ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಪ್ರೀತಿಯಿಂದ ಕಲಾ ಚಾನಲ್ಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಹಾಗೆಯೇ ವಿಡಿಯೋನ ಕೊನೆ ತನಕ ನೋಡಿ, ಮೂರು ಕ್ವಿಕ್ಕಾಗಿ ಟೇಸ್ಟಿಯಾಗಿರ್ತಕ್ಕಂಥ ರೆಸಿಪಿನ ಶೇರ್ ಮಾಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಯಾವ್ಯಾವ್ದು ಅಂತ ನೋಡೋಣ. ಈಗ ಮೊದಲನೇದಾಗಿ ಒಂದು ಸ್ನ್ಯಾಕ್ಸ್ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಈಗ ಅದಕ್ಕೆ ಒಂದು ಪಾತ್ರೆನ ತೊಗೊಂಡ್ಬಿಟ್ಟು ಕ್ಯಾರೆಟು ಜಾಸ್ತಿನ ತುರಿದಿರ್ತಕ್ಕಂಥ ಕ್ಯಾರೆಟು, ಈರುಳ್ಳಿ, ಹಸ್ ಕೊತ್ತಂಬರಿ ಸೊಪ್ಪು, ಟೊಮೊಟೊ ತೊಗೊಂಡಿದ್ದೀನಿ ಸಣ್ಣದಾಗಿ ಹೆಚ್ಕೊಂಡು. ಈಗ ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಒಂಚೂರು ಉಪ್ಪು ಮತ್ತು ಅಚ್ಚ ಖಾರದ ಪುಡಿ, ಸ್ವಲ್ಪ ಚಾಟ್ ಮಸಾಲ ತೊಗೊಂಡಿದ್ದೀನಿ. ಇದಕ್ಕೆ ಬೇಕಂದರೆ ನೀವು ಬೆಲ್ಲನೂ ಆ್ಯಡ್ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ಹುಳಿ, ಸಿಹಿ ಮತ್ತು ಖಾರ ಎಲ್ಲ ಸೇರಿದ್ರೆ ತುಂಬ ಚೆನ್ನಾಗಿರುತ್ತೆ. ನನಗೇನು ಬೇಕು ಅನಿಸ್ತಿಲ್ಲ, ಹಂಗೆ ಸ್ಪೈಸಿಯಾಗೇ ಇರಲಿ ಅಂತ ನಾನೇನು ಹಾಕಿಲ್ಲ. ನೀವು ಬೇಕಂದರೆ ಆ್ಯಡ್ ಮಾಡಿಕೊಂಡು ಈ ಥರ ಚೆನ್ನಾಗಿ ಫಸ್ಟು ಮಿಕ್ಸ್ ಮಾಡ್ಕೊಂಬಿಡ್ಬೇಕು ಇದನ್ನು. ಈಗ ಇದಕ್ಕೆ ಇದು ಬಂದುಬಿಟ್ಟು ಅವಲಕ್ಕಿ ಮಿಕ್ಸ್ಚರ್, ಅಂದರೆ ಅವಲಕ್ಕಿನ ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡಿಬಿಟ್ಟು ಅದಕ್ಕೆ ಕಡಲೆ ಬೀಜ, ಕಡಲೆ, ಹುರಿಗಡಲೆ, ಕೊಬ್ಬರಿ, ಬೆಳ್ಳುಳ್ಳಿ ಎಲ್ಲ ಹಾಕಿಬಿಟ್ಟು ಒಗ್ಗರಣೆ ಮಾಡಿರೋದು. ನೀವು ಇದಕ್ಕೆ ಮಂಡಕ್ಕಿನ ಮಂಡಕ್ಕಿ ಒಗ್ಗರಣೆ ಮಾಡ್ತೀವಲ್ಲ, ಅಂದರೆ ಎಣ್ಣೆ ಹಾಕ್ಬಿಟ್ಟು ಕಡಲೆಕಾಯಿ ಬೀಜ, ಶುಣ್ ಬೆಳ್ಳುಳ್ಳಿ ಎಲ್ಲ ಹಾಕ್ಬಿಟ್ಟು ಮಾಡ್ತೀವಲ್ಲ, ಅದನ್ನು ಸಹ ಮಿಕ್ಸ್ ಮಾಡಿಬಿಟ್ಟು ಹಾಕ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ನೋಡಿರಿ, ಕ್ವಿಕ್ಕಾಗಿ ಮನೇಲಿ ಈ ಥರ ಇದ್ದಾಗ ಅದನ್ನೇ ಬರೀ ಅವಲಕ್ಕಿ ಮಿಕ್ಸ್ಚರು ಅಥವಾ ಮಂಡಕ್ಕಿ ಇದು ಖಾರ ಪುರಿ ತಿಂದ್ಬಿಟ್ಟು ಬೇಜಾರಾಗಿದ್ದರೆ ಇದನ್ನು ಹೆಚ್ಚು ಇದಕ್ಕೆ ಸ್ವಲ್ಪ ಈ ಥರ ತರಕಾರಿಗಳನ್ನ ಸೇರಿಸ್ಬಿಟ್ಟು ಕ್ವಿಕ್ಕಾಗಿ ರೆಡಿ ಮಾಡಿಕೊಂಡು ತಿಂದರೆ ಒಂದು ಚಿ ಚಿರ್ಮುರಿ ಅಂತ ನಾನು ರೆಡಿಯಾಗೋಯಿತು. ಈಗ ಬಂದುಬಿಟ್ಟು ಕ್ವಿಕ್ಕಾಗಿ ಒಂದು ಸಾಗು ಮತ್ತು ಪೂರಿನ ಮಾಡೋಣ. ಇದಕ್ಕೆ ಬೇ ನಾನು ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಗೋಡಂಬಿ, ಕೊತ್ತಂಬರಿ ಸೊಪ್ಪು ಮತ್ತು ಹುರಿಗಡಲೆನ ತೊಗೊಂಡಿದ್ದೀನಿ ಮತ್ತು ತರಕಾರಿನ ಹೆಚ್ಚಿಟ್ಕೊಂಡಿದ್ದೀನಿ. ಈಗ ಒಗ್ಗರಣೆ ಮಾಡ್ಕೊಳ್ಳೋಣ. ಈಗ ಒಗ್ಗರಣೆ ಮಾಡ್ಕೊಳ್ಳೋಕ್ಕೆ ಒಂದು ಇದನ್ನ ಇಟ್ಕೊ ಬಾಣಲಿನ ಇಟ್ಕೊಂಬಿಟ್ಟು ಅದಕ್ಕೆ ಒಂದು ಎರಡು ಸ್ಪೂನ್ ತುಪ್ಪ, ಒಂದು ಎರಡು ಸ್ಪೂನ್ ಆಯಿಲನ್ನು ಹಾಕ್ಕೊಂಡಿದ್ದೀನಿ. ನೀವು ಬೇಕಾದರೆ ಬರೀ ಆಯಿಲ್ ಆದರೂ ಹಾಕ್ಕೋಬೋದು ಅಥವಾ ಬರೀ ತುಪ್ಪನಾದ್ರೂ ಹಾಕ್ಕೋಬೋದು. ಈಗ ಅದು ಬಿಸಿ ಆದ ತಕ್ಷಣ ಸ್ವಲ್ಪ ಸಾಸಿವೆ, ಕರ್ಬೇವಿನ ಸೊಪ್ಪನ್ನು ಹಾಕ್ಕೊಳ್ಳೋಣ. ಸಾಸಿವೆ, ಕರ್ಬೇವಿನ ಸೊಪ್ಪನ್ನು ಚಿಟಪಟ ಅಂತ ಸಿಡಿದಾದ ನಂತರ ಅದಕ್ಕೆ ಒಂದು ಎರಡು ಮೀಡಿಯಮ್ ಸೈಜ್ ಈರುಳ್ಳಿನ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ಅದನ್ನು ಒಂದು ಎರಡು ನಿಮಿಷ ಫ್ರೈ ಮಾಡ್ಕೊಂಬಿಡಬೇಕು. ಈಗ ಈರುಳ್ಳಿ ಫ್ರೈ ಆದ ನಂತರ ಇದಕ್ಕೆ ಹೆಚ್ಚಿಟ್ಕೊಂಡಿರ್ತಕ್ಕಂಥ ಎಲ್ಲ ತರಕಾರಿಗಳನ್ನ ಸೇರಿಸ್ಕೋಬೇಕು. ನಮ್ಗೆ ಯಾವ ತರಕಾರಿ ಬೇಕೋ ಸೇರಿಸ್ಕೋಬೋದು. ನಾನಿಲ್ಲಿ ಕ್ಯಾರೆಟು, ಬೀನ್ಸು, ಆಲೂಗಡ್ಡೆ, ಬಟಾಣಿನ ಸೇರಿಸ್ಕೊಂಡಿದ್ದೀನಿ. ಈಗ ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡ್ರೆ ಒಂದೆರಡು ನಿಮಿಷ ಫ್ರೈ ಮಾಡ್ಕೊಂಡ ತಕ್ಷಣ ಬೇಗ ಸಾಫ್ಟ್ ಆಗಿಬಿಡುತ್ತೆ ತರಕಾರಿ ಎಲ್ಲನೂ. ಹಾಗಾಗಿ ಈಗ ಅದಕ್ಕೆ ಟೊಮೊಟೊನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಒಂದು ಮೀಡಿಯಮ್ ಸೈಜ್ ಟೊಮೊಟೊನ ಸಣ್ಣದಾಗಿ ಹೆಚ್ಕೊಂಡು ಆ್ಯಡ್ ಮಾಡ್ಕೊಂಡಿದ್ದೀನಿ. ಈಗ ಅದೇ ಹೇಳಿದ್ನಲ್ವ, ಗೋಡಂಬಿ, ಹುರ್ಗಡ್ಲೆ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ ಇದಿಷ್ಟನ್ನು ಫೈನ್ ಪೇಸ್ಟ್ ಮಾಡ್ಕೊಂಬಿಟ್ಟು ಇದಕ್ಕೆ ಆ್ಯಡ್ ಮಾಡ್ಕೊಳ್ಳೋಣ. ಆ್ಯಡ್ ಮಾಡ್ಕೊಂಬಿಟ್ಟು ಅದು ಜಾರ್ ತೊಳೆದಿದ್ದ ನೀರನ್ನು ಸೇರಿಸ್ಕೊಂಬಿಟ್ಟು ನಮ್ಮ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರನ್ನು ಆ್ಯಡ್ ಮಾಡ್ಕೋಬೇಕು. ಯಾಕೆಂದರೆ ಇಲ್ಲಿ ಗೋಡಂಬಿ, ಹುರಿಗಡಲೆ ಹಾಕಿರೋದ್ರಿಂದ ಜಾಸ್ತಿ ತಿಕ್ಕಾಗತ್ತೆ ಮತ್ತು ಇದು ತಣ್ಣಗಾದಂಗೆ ಆದಂಗೆ ಗಟ್ಟಿ ಆಗ್ತಾ ಬರುತ್ತೆ. ಹಾಗಾಗಿ ಸ್ವಲ್ಪ ತೆಳುವಾಗೆ ಇಟ್ಕೊಂಬಿಟ್ಟು ಒಂದೆರಡು ನಿಮಿಷ ಮಸಾಲೆ ಎಲ್ಲನೂ ಹಸಿ ವಾಸನೆ ಹೋಗೋವರೆಗೂ, ತರಕಾರಿಗೆ ಮಸಾಲೆ ಹೊಂದ್ಕೊಳ್ಳೋವರೆಗೂ ಒಂದೆರಡು ನಿಮಿಷ ಕುದಿಸ್ಕೊಂಬಿಟ್ರೆ ಸಾಕಾಗುತ್ತೆ. ಯಾಕೆಂದರೆ ತರಕಾರಿ ಯಾವಾಗಲೇ ಒಗ್ಗರಣೆಯಲ್ಲಿ ಬೆಂದಿರುತ್ತೆ, ಇಲ್ಲಿ ಬೇಯೋಂಥ ಅವಶ್ಯಕತೆ ಇರಲ್ಲ ಜಾಸ್ತಿನ. ಹಾಗಾಗಿ ಒಂದೆರಡು ನಿಮಿಷ ಬೇಯಿಸ್ಕೊಂಡ್ರೆ ಸೂಪರ್ ಡೂಪರಾಗಿ ಟೇಸ್ಟಿಯಾಗಿ ಕ್ವಿಕ್ಕಾಗಿರ್ತಕ್ಕಂಥ ಒಂದು ಸಾಗು ರೆಡಿ ಆಗೋಯ್ತು.
ಈಗ ಪೂರಿನ ಮಾಡ್ಕೊಳ್ಳೋಣ. ಪೂರಿ ಮಾಡ್ಕೊಳ್ಳೋಕ್ಕೆ ನಾನಿಲ್ಲಿ ಕೊಬ್ಬರಿ ಎಣ್ಣೆಯನ್ನು ತೊಗೊಂಡಿದ್ದೀನಿ ಪೂರಿ ತೇಲ್ಸ್ಕೊಳ್ಳೋಕ್ಕೆ. ಈಗ ಚಳಿಗಾಲ ಆಗಿರೋದ್ರಿಂದ ಗಟ್ಟಿಯಾಗಿದೆ. ಈಗ ಅದನ್ನ ಬಿಸಿ ಮಾಡ್ಕೊಳ್ಳೋಕೆ ಇಟ್ಕೊಂಡಿದ್ದೀನಿ. ನಾನು ಬಂದ್ಬಿಟ್ಟು ಈ ಥರ ಕಡಾಯಿ ಥರ ಪಾತ್ರೆ ಇಟ್ಕೊಂಡಿದ್ದೀನಿ. ಇದನ್ನ ಯಾಕೆ ಇಟ್ಕೊಂಡಿದ್ದೀನಿ ಅಂತ ಹೇಳಿದ್ರೆ, ಈ ಥರ ಹೈಟಾಗಿರೋದನ್ನ ಇಟ್ಕೊಳ್ಳೋದ್ರಿಂದ ಸುತ್ತನೂ ಎಣ್ಣೆ ಸಿಡಿಯೋದಿಲ್ಲ. ಬಾಣಲಿಗಂದರೆ ಸ್ಟವ್ ಮೇಲೆಲ್ಲನೂ ಸ ಎಣ್ಣೆ ಸಿಡಿದೋಗ್ಬಿಡುತ್ತೆ, ಅದು ಗಲೀಜಾಗ್ಬಿಡುತ್ತೆ. ಹಂಗಾಗಿ ಈ ಥರ ಪಾತ್ರೆ ತೊಗೊಂಡ್ರೆ ಚೆನ್ನಾಗಿರುತ್ತೆ. ನಾನು ಇದರಲ್ಲಿ ಅಭ್ಯಾಸ ಮಾಡ್ಕೊಂಡಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ನೀವು ಬೇಕಂದರೆ ಈ ಥರ ಕಡಾಯಿ ಥರದ್ದು ಅಥವಾ ಕುಕ್ಕರ್ ಪ್ಯಾನ್ ಇರುತ್ತಲ್ಲ, ಅದನ್ನು ಸಹ ಯೂಸ್ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಈಗ ಇದು ಬಂದ್ಬಿಟ್ಟು ಜವೆ ಗೋಧಿ ಹಿಟ್ಟು ಕಲಸಿಟ್ಟಿದ್ದೀನಿ. ನಾನು ಮಿಲ್ ಮಾಡಿಸ್ಬೇಕಾದ್ರೆ ಅದಕ್ಕೆ ಸ್ವಲ್ಪ ಸೋಯಾ ಸೇರಿಸ್ಬಿಟ್ಟು ನಾನು ಲಾ ಮಿಲ್ ಮಾಡಿಸ್ಕೊಂಡಿರ್ತೀನಿ. ನಾನು ಲಾಸ್ಟ್ ವಿಡಿಯೋಗಳೆಲ್ಲ ಶೇರ್ ಮಾಡಿದ್ದೀನಿ ನಾನು ಯಾವ ಥರ ಹಿಟ್ಟುಗಳನ್ನ ಮಾಡಿಸ್ಕೊತೀನಿ ಅಂತ ಹೇಳ್ಬಿಟ್ಟು, ಅದನ್ನು ಬೇಕಂದ್ರೆ ಹೋಗಿ ಚೆಕ್ ಮಾಡ್ಕೊಳ್ಳಿ. ನಾನೀಗ ಪೂರಿನ ನೋಡಿರಿ, ನಮಗೆ ಎಷ್ಟು ಸೈಜ್ ಬೇಕೋ ಅಷ್ಟು ಸೈಜ್ಗೆ ಲಟ್ಟಿಸ್ಕೋಬೇಕು. ಸ್ವಲ್ಪ ಚಪಾತಿನೂ ಸ್ವಲ್ಪ ದಪ್ಪ ಇರೋ ಥರ ಲಟ್ಟಿಸ್ಕೊಳ್ರಿ, ಯಾಕೆಂದರೆ ಪೂರಿ ಚೆನ್ನಾಗಿ ಉಬ್ಬಿ ಬರುತ್ತೆ ಸ್ವಲ್ಪ ಮೀಡಿಯಮ್ ಥಿಕ್ನೆಸ್ ಇದ್ದರೆ. ಹಾಗಾಗಿ ಎಲ್ಲನೂ ಒಂದೇ ಸಾರಿ ಒತ್ತಿಟ್ಕೊಂಬಿಟ್ರೆ, ಎಣ್ಣೆ ಬೇಗ ಬಿಸಿ ಮಾಡ್ಕೊಂಬಿಟ್ರೆ ಬೇಗ ಬೇಗ ಪೂರಿನ ತೇಲಿಸ್ಕೊಂಬಿಡ್ಬೋದು. ನೋಡಿ, ಪೂರಿ ಮೇಲಕ್ಕೆ ಈ ಥರ ಎಣ್ಣೆ ಹಿಂಗೆ ಹಾಕೋದ್ರಿಂದ ಬೇಗನೆ ಪೂರಿ ಉಬ್ಬಿ ಬರುತ್ತೆ. ಎಲ್ಲ ಒಂದೇ ಸರಿ ಒತ್ತಿಟ್ಕೊಂಬಿಟ್ಟು ಈ ಥರ ತೇಲಿಸ್ಕೊಳ್ಳೋದ್ರಿಂದ ಎಣ್ಣೆನ ಮತ್ತೆ ಮತ್ತೆ ಬಿಸಿ ಮಾಡೋದು ತಪ್ಪತ್ತೆ. ನೋಡಿರಿ, ಪೂರಿ ಎಲ್ಲನೂ ರೆಡಿ ಮಾಡಿಕೊಂಡೆ. ಮಗಳಿಗೆ ಬಾಕ್ಸಿಗೆ, ಲಂಚ್ ಬಾಕ್ಸಿಗೆ, ಕಾಲೇಜ್ಗೂ ಸಹ ರೆಡಿ ಮಾಡಿದೆ, ತಿಂತಾಯಿದ್ದಾಳೆ. ಹಾಗಾಗಿ ಹಿಂಗಾಯಿತು. ಮತ್ತು ಇನ್ನೊಂದು ರೆಸಿಪಿ ಬಂದುಬಿಟ್ಟು ಇದು ಸೋಯಾ ಪುಲಾವ್. ಅದಕ್ಕೂ ಅಷ್ಟೇ ಒಂದೆರಡು ಸ್ಪೂನು ತುಪ್ಪ, ಒಂದೆರಡು ಸ್ಪೂನು ಆಯಿಲನ್ನು ಹಾಕ್ಕೊಂಡಿದ್ದೀನಿ. ಇದಕ್ಕೂ ಅಷ್ಟೇ ನಿಮ್ಮ ಚಾಯ್ಸು, ಬರೀ ಆಯಿಲಾದರೂ ಹಾಕ್ಕೋಬೋದು ಅಥವಾ ಬರೀ ತುಪ್ಪನಾದರೂ ಹಾಕ್ಕೋಬೋದು. ಈಗ ಅದಕ್ಕೆ ಮಾಮೂಲಿ ಮಸಾಲೆಗಳು ಚಕ್ಕೆ, ಲವಂಗ, ಏಲಕ್ಕಿ, ಮತ್ತು ಮರಾಠಿ ಮೊಗ್ಗು, ಚಕ್ರ ಮೊಗ್ಗು, ಮತ್ತು ಪಲಾವ್ ಎಲೆ, ಸ್ವಲ್ಪ ಸೋಂಪು, ಬಡೆ ಸೋಂಪು ಅಂತಾರಲ್ವ ಅದು ಸ್ವಲ್ಪ ಹಾಕ್ಕೊಂಬಿಟ್ಟು ಅದು ಫ್ರೈ ಆದ ನಂತರ ಈಗ ಒಂದು ನಾಲ್ಕು ಥರದ ಸೊಪ್ಪುಗಳನ್ನ ತೊಗೊಂಡಿದ್ದೀನಿ. ಅಂದರೆ ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಸಬ್ಸಿಗೆ ಸೊಪ್ಪು, ಮೆಂತ್ಯ ಸೊಪ್ಪು ಮತ್ತು ಪಾಲಕ್ ಸೊಪ್ಪು, ನಾಲ್ಕು ಐದು ಥರದ ಸೊಪ್ಪನ್ನು ತೊಗೊಂಡಿದ್ದೀನಿ. ಹೆಲ್ತಿಯಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಹಾಗಾಗಿ ಸ್ವಲ್ಪ ಸೊಪ್ಪು ತರಕಾರಿ ಎಲ್ಲನೂ ಸಹ ಇದ್ರ ಜೊತೆಗೆ ಹೋದಂಗಾಗುತ್ತೆ. ಏಕೆಂದರೆ ಪ್ರೋಟೀನು, ಕಾರ್ಬೋಹೈಡ್ರೇಟ್ ಎಲ್ಲನೂ ಒಂದೇ, ಅಂದರೆ ಒನ್ ಪಾರ್ಟ್ ರೆಸಿಪಿ ಥರ ಚೆನ್ನಾಗಿರುತ್ತೆ. ಈಗ ಅದಕ್ಕೆ ಬಟಾಣಿ ಮತ್ತು ಅವರೆಕಾಳನ್ನು ಹಾಕ್ಕೊಂಡಿದ್ದೀನಿ. ನೀವು ಬೇಕಂದರೆ ಬರೀ ಬಟಾಣಿನಾದರೂ ಹಾಕ್ಕೋಬೋದು, ಬರೀ ಅವರೆಕಾಳಾದ್ರೂ ಸೇರಿಸ್ಕೋಬೋದು. ಇದು ಮತ್ತು ಸೋಯಾ ಚಂಕ್ಸು ಇದು ಸಣ್ಣ ಸಣ್ಣ ತೊಗೊಂಡಿದ್ದೀನಿ. ಇದು ಬೇಗ ಕ್ವಿಕ್ಕಾಗಿ ಆಗಬೇಕು ಅಂದರೆ ಸ್ವಲ್ಪ ನೀರು ಹಾಕ್ಬಿಟ್ಟು ಕುದಿಸೋದಕ್ಕೆ ಇಟ್ಕೊಂಡಿದ್ದೀನಿ ಅಲ್ಲಿ ಸೈಡಲ್ಲಿ. ಈಗ ಬಂದ್ಬಿಟ್ಟು ಈರುಳ್ಳಿ, ಹಸಿಮೆಣ್ಸಿಕಾಯಿನ ಹಾಕ್ಕೊಂಡಿದ್ದೀನಿ ಮತ್ತು ಟೊಮೊಟೊ ಮೂರೂ ಒಂದೇ ಸರಿ ಸೇರಿಸಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಒಂದೆರಡು ನಿಮಿಷ. ಈಗ ಅದಕ್ಕೆ ಬಂದುಬಿಟ್ಟು ಅಂದರೆ ಈಗ ಬೇಗ ಸಾಫ್ಟೂ ಆಗುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಅರಿಶಿನ ಪುಡಿನ ಹಾಕ್ಕೊಳ್ಳೋದ್ರಿಂದ ಈ ಏನು ಹಾಕಿರ್ತೀವಿ ತರಕಾರಿ ಅದೆಲ್ಲನೂ ಬೇಗ ಸಾಫ್ಟನು ಸಾಫ್ಟೂ ಆಗುತ್ತೆ, ಬೇಗ ಫ್ರೈ ಆಗುತ್ತೆ. ಹಂಗಾಗಿ ನೋಡಿರಿ ಒಂದೆರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಂಬಿಡಬೇಕು.
ಈಗ ಕ್ಯಾಪ್ಸಿಕಮನ್ನು ಹಾಕ್ಕೊಂಡಿದ್ದೀನಿ. ಇದಕ್ಕೆ ತರಕಾರಿನೂ ಸಹ ಬೇಕಂದರೆ ಆ್ಯಡ್ ಮಾಡ್ಕೋಬೋದು. ಇದು ಮೇಯ್ನ್ಲಿ ಇದು ಇದು ಬಂದುಬಿಟ್ಟು ಶೋ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ರುಬ್ಕೊಂಡಿರೋದನ್ನು ಹಾಕ್ಕೊಂಡಿದ್ದೀನಿ. ಇದು ಮೇಯ್ನ್ಲಿ ಸೋಯಾ ಪಲಾವ್ ಆಗಿರೋದ್ರಿಂದ ಬೇರೆ ತರಕಾರಿ ಆ್ಯಡ್ ಮಾಡಿಲ್ಲ ನಾನು. ಬೇಕಂದರೆ ನೀವು ಆ್ಯಡ್ ಮಾಡ್ಕೋಬೋದು, ಇಲ್ಲ ಸೋಯಾನು ಸಹ ಜಾಸ್ತಿ ಹಾಕ್ಕೋಬೋದು. ನಾನೀಗ ಕಡಿಮೆ ಕ್ವಾಂಟಿಟಿಲಿ ಮಾಡ್ತಿರೋದ್ರಿಂದ ಕಡಿಮೆ ಹಾಕ್ಕೊಂಡಿದ್ದೀನಿ ಸೋಯಾನ. ಈಗ ಸೋಯಾನು ಸಹ ನೀ ಬಿಸಿ ನೀರಿಂದ ಸಪ್ರೇಟ್ ಮಾಡಿಬಿಟ್ಟು ಹಿಂಡಿ ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೆ ಒಂದು ಸ್ಪೂನಷ್ಟು ಪಲಾವ್ ಮಸಾಲಾನ ಹಾಕ್ಕೊಂಡಿದ್ದೀನಿ. ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ, ಜಾಸ್ತಿ ಮಸಾಲೆ ಆಗುತ್ತೆ ಅಂದರೆ ನನಗೆ ಇರಲಿ ಅಂತ ಹಾಕ್ಕೊಂಡಿದ್ದೀನಿ. ಪಲಾವ್ ಮಸಾಲ ಹಾಕ್ಕೊಳ್ಳೋದ್ರಿಂದ ಚೆನ್ನಾಗಿರುತ್ತೆ. ಈಗ ನಾನು ಬಂದುಬಿಟ್ಟು ಇದಕ್ಕೆ ಬಾಸುಮತಿ ರೈಸನ್ನು ಯೂಸ್ ಮಾಡಿದ್ದೀನಿ. ಸ್ವಲ್ಪ ಮಕ್ಕಳಿಗೆ ಸ್ಪೆಷಲಾಗಿರಲಿ ಅಂತ ಹೇಳ್ಬಿಟ್ಟು ವೀಕೆಂಡಲ್ಲಿ ಮಾಡ್ತಿರೋದ್ರಿಂದ ನಾನು ಸ್ವಲ್ಪ ಬಾಸುಮತಿ ಅಕ್ಕಿನೇ ಸೇರಿಸ್ಕೊಂಡಿದ್ದೀನಿ. ನಿಮಗೆ ಯಾವ್ದು ಬೇಕೋ ಸೋನಾ ಮಸೂರಿ ಅಕ್ಕಿ ಸೇರಿಸ್ಕೊಂಡು ಸಹ ಮಾಡ್ಕೋಬೋದು. ಹಾಕ್ಬಿಟ್ಟು ಒಂದಕ್ಕೆ ಎರಡು ನೀರು ಹಾಕ್ಬಿಟ್ಟು ಎರಡು ವಿಷಲ್ ಕೂಗಿಸ್ಕೊಂಬಿಟ್ರೆ ಸೋಯಾ ಪಲಾವು ರೆಡಿ ಆಗೋಯ್ತು. ನೋಡಿರಿ, ತುಂಬ ಚೆನ್ನಾಗಾಗಿತ್ತು, ಉದುರುದ್ರಾಗಿತ್ತು, ಟೇಸ್ಟೂ ಸಹ ತುಂಬ ಚೆನ್ನಾಗಿತ್ತು. ನೋಡಿರಿ, ಇದರಲ್ಲಿ ಎಲ್ಲ ಸೊಪ್ಪಿದೆ, ಅವರೆಕಾಳಿದೆ, ಬಟಾಣಿ ಇದೆ, ಸೋಯಾ ಅಂದರೆ ಅದು ಬಂದುಬಿಟ್ಟು ಪ್ರೋಟೀನು, ಅದು ಇದೆ, ಕಾರ್ಬೋಹೈಡ್ರೇಟು, ಅಕ್ಕಿ ಇದೆ, ಮತ್ತು ತುಪ್ಪ ಮತ್ತು ಕಡಲೆಕಾಯಿ ಎಣ್ಣೆನ ಸೇರಿಸಿರೋದ್ರಿಂದ ತುಂಬ ಹೈಜೆನಿಕ್ಕಾಗಿ ಮನೆಯಲ್ಲೇ ಹೆಲ್ತಿಯಾಗಿ ತುಂಬ ಟೇಸ್ಟಾಗಿತ್ತು. ನೀವು ಒಂದು ಸಾರಿ ಈ ಮೆಥಡಲ್ಲಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿತ್ತು. ಹಾಗಾಗಿನೇ ಹೀಗಿತ್ತು ಮೂರು ರೆಸಿಪಿನ. ಕೊನೆಯ ತನಕ ವಿಡಿಯೋ ನೋಡಿದ ಎಲ್ರಿಗೂ ಸಹ ತುಂಬಾ ಧನ್ಯವಾದಗಳು. Thanks for watching.